ಇಡೀ ದೇಶಾದ್ಯಂತ ರಾಮನಾಮ ಜಪ ಪ್ರಾರಂಭವಾಗಿದೆ. ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭವಾಗಿದ್ದು, ಮನೆ ಮನೆಯಲ್ಲಿ ರಾಮನಾಮ ಜಪ ಶುರುವಾಗಿದೆ. ಇದೇ ಜನವರಿ 22ರಂದು ಅಯೋಧ್ಯೆಯಲ್ಲಿ ಲೋಕಾರ್ಪಣೆಯಾಗಲಿರುವ ರಾಮ ಮಂದಿರ ತರವೇ ಹಾವೇರಿಯಲ್ಲಿ ತರಕಾರಿಯಲ್ಲಿ ರಾಮ ಮಂದಿರ ಮೂಡಿಬಂದಿದೆ. ಹೇಗಿದೆ ಆ ರಾಮ ಮಂದಿರ ತೋರಿಸ್ತೀವಿ ನೋಡಿ.
ದೇಶಾದ್ಯಂತ ರಾಮನಾಮ ಜಪ ಶುರುವಾಗಿದೆ. ಮನೆ ಮನೆಯಲ್ಲಿ ನಿತ್ಯ ರಾಮನಾಮ ಜಪಿಸುತ್ತಾ ರಾಮನ ಭಕ್ತಿಯಲ್ಲಿ ಜನರು ಮಿಂದೇಳುತ್ತಿದ್ದಾರೆ. ಇದಕ್ಕೆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಹಾವೇರಿ ಏನೂ ಹೊರತಾಗಿಲ್ಲ. ಮೊನ್ನೆ ರಾಣೆಬೆನ್ನೂರಿನಲ್ಲಿ ಕೇಕ್ನಲ್ಲಿ ರಾಮನ ಮಂದಿರ ನಿರ್ಮಾಣ ಮಾಡಿದ ಸುದ್ದಿ ಹೊರಬಂದ ಬೆನ್ನಲ್ಲೇ ಇಂದು ಹಾವೇರಿಯ ಹುಕ್ಕೇರಿ ಮಠದಲ್ಲಿ ವಿವಿಧ ತರಕಾರಿಗಳಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಲಾಗಿದೆ. ಹೌದು, ಹುಕ್ಕೇರಿ ಮಠದ ನಮ್ಮೂರ ಜಾತ್ರೆ ಪ್ರಯುಕ್ತ ನಿನ್ನೆಯಿಂದ ಫಲಪುಷ್ಪ ಪ್ರದರ್ಶನ ಪ್ರಾರಂಭವಾಗಿದೆ. ಸತತ 3 ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನವಿದ್ದು ಜನ ಸಾಗರವೇ ಮಠದತ್ತ ಧಾವಿಸುತ್ತಿದ್ದಾರೆ. ವಿವಿಧ ಹಣ್ಣುಗಳಲ್ಲಿ ವಿವಿಧ ನಾಯಕರ ಸುಂದರ ಚಿತ್ರ ನಿರ್ಮಿಸಲಾಗಿದೆ. ಇನ್ನು ಇಸ್ರೋ ಉಪಗ್ರಹ, ಆನೆ, ಕಾರಂಜಿ, ಹೂವಿನ ಗಡಿಯಾರ, ಹಣ್ಣಿನ ಸೆಲ್ಫಿ ಪಾಯಿಂಟ್ ಪುಷ್ಪಗಳಿಂದ ರಚನೆಯಾಗಿದೆ. ಇತ್ತ 3 ಕೆಜಿ ಏಲಕ್ಕಿಯಲ್ಲಿ ಪ್ರಸಿದ್ಧ ಗಣಪತಿ ಪ್ರತಿಮೆ ನಿರ್ಮಿಸಲಾಗಿದೆ. ಇನ್ನು ರಾಮ ಮಂದಿರದ ಜೊತೆಗೆ ಕಲ್ಲಂಗಡಿ ಹಣ್ಣಿನಲ್ಲಿ ರಾಮ, ಸೀತೆ, ಹನುಮ ಸೇರಿದಂತೆ ದೇಶದ ಮಹಾನಾಯಕರಾದ ಅಂಬೇಡ್ಕರ್, ವಿವೇಕಾನಂದ ಸೇರಿದಂತೆ ಪ್ರಧಾನಿ ನರೇಂದ್ರ ಮೋದಿ, CMSiddaramaiah ಭಾವಚಿತ್ರವನ್ನು ಕೂಡ ಕೆತ್ತಿದ್ದಾರೆ.
ಒಂದು ಹಾವೇರಿ ಜಿಲ್ಲೆಯ ಹಾವೇರಿ ನಗರದಲ್ಲಿ ಹುಕ್ಕೇರಿ ಮಠದ ನಮ್ಮೂರ ಜಾತ್ರೆ ನಡೆಯುತ್ತಿದ್ದು, ಈ ಒಂದು ಜಾತ್ರೆಯಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಫಲಪುಷ್ಪ ಪ್ರದರ್ಶನವನ್ನು ನಾವು ಏರ್ಪಡಿಸಿದ್ದೇವೆ. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ವಿಶಿಷ್ಟವಾಗಿ ಏನು ಈಗ ನಮ್ಮ ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿದೆ. ಅದರ ನೆನಪಿಗೋಸ್ಕರ ವಿವಿಧ ಹಣ್ಣು ಮತ್ತು ತರಕಾರಿಗಳಿಂದ ಒಂದು ರಾಮ ಮಂದಿರವನ್ನು ಒಂದು ಕಲಾಕೃತಿಯನ್ನು ನಾವು ಇಲ್ಲಿ ಪ್ರದರ್ಶನದಲ್ಲಿಟ್ಟಿದ್ದೇವೆ. ಅದೇ ರೀತಿ ವಿವಿಧ ಹಣ್ಣು ತರಕಾರಿಗಳಿಂದ ಪಾರ್ವತಿ, ಶಿವ, ರಾಮ, ಹನುಮಂತ, ಸೀತೆ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು ಹಾಗೂ ವಿವಿಧ ಗಣ್ಯರ ಭಾವಚಿತ್ರಗಳನ್ನು ಕಲ್ಲಂಗಡಿ ಹಣ್ಣಿನಲ್ಲಿ ಕಲಾಕೃತಿ ನಿರ್ಮಿಸಿ ಒಂದು ಪ್ರದರ್ಶನದಲ್ಲಿ ಇಟ್ಟಿದ್ದೇವೆ. ಅದೇ ರೀತಿ ವಿವಿಧ ರೀತಿಯ ಹಣ್ಣು ತರಕಾರಿಗಳಿಂದ ನವಿಲು, ಗರುಡ, ವಿವಿಧ ರೀತಿಯ ವಿಶಿಷ್ಟ ಕಲಾಕೃತಿಗಳನ್ನು ಸಹ ಈ ಒಂದು ಪ್ರದರ್ಶನದಲ್ಲಿ ಇಟ್ಟಿದ್ದೇವೆ. ಅದೇ ರೀತಿ ನಮ್ಮ ಕಳೆದ ಸಾಲಿನಲ್ಲಿ ನಮ್ಮ ಹೆಮ್ಮೆಯ ಇಸ್ರೋ ಸಂಸ್ಥೆಯವರು ಚಂದ್ರನಲ್ಲಿಗೆ ಉಪಗ್ರಹನ ಕಳಿಸಿದ ನೆನಪಿಗೋಸ್ಕರ ಉಪಗ್ರಹ, ಆ ಚಂದ್ರನ ಮೇಲೆ ಕಾಲಿಟ್ಟ ವಿಕ್ರಮ್ ಲ್ಯಾಂಡರ್ ಹಾಗೂ ವಿಶ್ವಸಂಸ್ಥೆಯ ಲೋಗೋವನ್ನು ಸಹ ಸಾವಿರಾರು ಹೂಗಳಿಂದ ಕಲಾಕೃತಿಯನ್ನು ನಿರ್ಮಿಸಿ ಒಂದು ಪ್ರದರ್ಶನದಲ್ಲಿ ನಾವು ಇಟ್ಟಿದ್ದೇವೆ. ಅದೇ ರೀತಿ ಸಾವಿರಾರು ಹೂಗಳಿಂದ ಶಿವಲಿಂಗು, ಆನೆ, ಪುಷ್ಪ ಗಡಿಯಾರ, ಜರಿ, ಕರ್ನಾಟಕ ಮ್ಯಾಪು ಮತ್ತು ಎಲೆಯ ಮೇಲೆ ಕೂರಿಸಿರುವ ಚಿಟ್ಟೆ, ಇದೇ ರೀತಿ ವಿಶಿಷ್ಟವಾದ ಹಲವಾರು ಸಾವಿರ ಹೂವುಗಳಿಂದ ಒಂದು ಕಲಾಕೃತಿಗಳನ್ನು ನಿರ್ಮಿಸಿ ಇಲ್ಲಿ ಸಾರ್ವಜನಿಕೋಸ್ಕರವಾಗಿ ನಾವು ಇಟ್ಟಿದ್ದೇವೆ. ಅದೇ ರೀತಿ ಹಾವೇರಿ ಜಿಲ್ಲೆಯು ಏಲಕ್ಕಿಗೆ ಫೇಮಸ್ ಆಗಿರೋದ್ರಿಂದ 3 kg ಏಲಕ್ಕಿಯಲ್ಲಿ ಒಂದು ಗಣಪತಿ ಮೂರ್ತಿನೂ ಸಹ ತಯಾರು ಮಾಡಿ ಈ ಒಂದು ಪ್ರದರ್ಶಿಸಿದ್ದೇವೆ. ಅದೇ ರೀತಿ ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ತೋಟಗಾರಿಕಾ ಬೆಳೆಗಾರರ ತೋಟಗಾರಿಕಾ ಬೆಳೆಗಳ ಪ್ರದರ್ಶಕಗಳನ್ನು ಸಹ ಈ ಒಂದು ಪ್ರದರ್ಶನದಲ್ಲಿ ಇಟ್ಟಿದ್ದೇವೆ.
ಹಾವೇರಿ ಹುಕ್ಕೇರಿ ಮಠದ ನಮ್ಮೂರ ಜಾತ್ರೆಯ ಪ್ರಯುಕ್ತ ಹಾವೇರಿ ತೋಟಗಾರಿಕಾ ಇಲಾಖೆ ವತಿಯಿಂದ ನಿನ್ನೆಯಿಂದ 3 ದಿನಗಳ ಕಾಲ ನಡೆಯುತ್ತಿರುವ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಹಲವು ವಿಶಿಷ್ಟ ವಿಭಿನ್ನ ಪ್ರದರ್ಶನಗಳಿವೆ. ರಾಮ ಮಂದಿರದ ಜೊತೆಗೆ ಬಾಹ್ಯಾಕಾಶದಲ್ಲಿ ಅಚ್ಚರಿ ಮೂಡಿಸಿದ ವಿಕ್ರಮ್ ಲ್ಯಾಂಡರ್ ಚಿತ್ರವನ್ನ ವಿವಿಧ ಹೂವಿನಲ್ಲಿ ಚಿತ್ರೀಕರಿಸಲಾಗಿದೆ. ಜೊತೆಗೆ ಇಸ್ರೋದ ಲೋಗೋ ತಯಾರಿಸಲಾಗಿದೆ. ಇನ್ನು ಹಾವೇರಿ ಜಿಲ್ಲೆಯ 7 ತಾಲೂಕಿನ ರೈತರು ಬೆಳೆದ ತೋಟಗಾರಿಕೆ ಬೆಳೆಗಳು ಸಹ ಪ್ರದರ್ಶನ ಮಾಡಲಾಗ್ತಿದೆ. ಜೊತೆಗೆ ಮಠದ ಜಾತ್ರೆಯಾಗಿದ್ದರಿಂದ ಇಲ್ಲಿ ಬರುವ ಭಕ್ತರಿಗೆ ಹೂವಿನಲ್ಲಿ ನಿರ್ಮಾಣವಾದ ಶಿವಲಿಂಗ ಕಾಣಸಿಗುತ್ತೆ. ಇದನ್ನ ಕಂಡ ಭಕ್ತರು ಸಂತೋಷ ಪಡ್ತಿದ್ದಾರೆ.
ತರಕಾರಿಯಲ್ಲಿ ಮತ್ತು ಹಣ್ಣುಗಳಲ್ಲಿ ಮಾಡಿರುವಂತಹ ಒಂದು ಕಲೆ ತುಂಬ ಉತ್ತಮವಾಗಿದೆ. ಈ ಒಂದು ಪ್ರಾಣಿಗಳಾಗಿರ್ಬೋದು ಅಥವಾ ಒಂದು ಉಡಾವಣೆ ಆಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ಈ ಒಂದು ಪ್ರಾಣಿಗಳು ಎಲ್ಲವೂ ಅದನ್ನ ನೋಡಲಿಕ್ಕೆ ತುಂಬ ಅದ್ಭುತವಾಗಿದ್ದಾವೆ ಹಾಗೂ ಜನರಿಗೆ ಹಲವಾರು ಸಂದೇಶಗಳನ್ನು ಕೂಡ ನೀಡ್ತವೆ ಸರ್.
ಹೂ
ತುಂಬ ಖುಷಿಯಾಗುತ್ತೆ ಸರ್. ಮತ್ತು ಎಷ್ಟು ಉತ್ತಮ ಕಲೆಗಳಿದಾವಲ್ವ ಅಂಥೇಳಿ ಗೊತ್ತಾಗುತ್ತೆ ಸರ್. ಸರ್, ಇದರಲ್ಲಿ ಹಲವಾರು ಕವಿಗಳದಾರೆ, ರಾಜಕೀಯದವರು ಅದಾರೆ, ಮತ್ತು ರಾಮನ ಒಂದು ಮೋದಿಯವರದ್ದು ಉತ್ತಮ ಒಂದು ನಾಯಕರ ಚಿತ್ರಗಳು ಎಲ್ಲವನ್ನು ನೋಡ್ಬೋದು ಸರ್. ಕೆತ್ತನೆಗಳಲ್ಲಿ ನಾವು ಕೇವಲ ಡ್ರಾಯಿಂಗಲ್ಲಿ ನೋಡಿರ್ತೇವೆ, ಆದರೆ ಹಣ್ಣುಗಳಲ್ಲಿ ಈ ರೀತಿ ಮಾಡಿದಾಗ ಮಕ್ಕಳಿಗೂ ಕೂಡ ಇದ್ರಿಂತ ಒಂದು ಹಲವಾರು ಆಸಕ್ತಿಗಳು ಮೂಡ್ತವೆ ಸರ್. ಅವರಲ್ಲೂ ಕೂಡ ನಾವು ಕಲಿಬೋದು ಅನ್ನೋ ಒಂದು ಭಾವನೆ ಕೂಡ ಬೆಳೆಯುತ್ತೆ
ಯಾವ್ಯಾವ ತರಕಾರಿ ನೋಡಿದ್ರಿ, ಯಾವ್ಯಾವ ಹಣ್ಣು ನೋಡಿದ್ರಿ ಇಲ್ಲಿ?
ಸರ್. ಅಂದರೆ ಒಂದು ಎರಡು ಅಂತ ತರಕಾರಿ ಹಣ್ಣುಗಳೆಲ್ಲ ಎಲ್ಲ ರೀತಿಯ ಹಣ್ಣುಗಳು ಇದ್ದಾವೆ. ಒಂದು ಬದನೇಕಾಯಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಎಲ್ಲ ತರಕಾರಿಗಳನ್ನು ನೋಡ್ಬೋದು ಸರ್.
ಒಟ್ಟಾರೆ ಕೋಟ್ಯಾಂತರ ಭಾರತೀಯರ ಕನಸಾದ ಪುರುಷೋತ್ತಮ ಶ್ರೀರಾಮನ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿದೆ. ಈಗ ಆ ಕನಸು ನನಸಾಗ್ತಿದೆ. ಹೀಗಾಗಿ ಎಲ್ಲೆಡೆ ರಾಮನಾಮ ಜಪ ಶುರುವಾಗಿದೆ. ಹಾವೇರಿ ಫಲಪುಷ್ಪ ಪ್ರದರ್ಶನದಲ್ಲಿ ಸಾರ್ವಜನಿಕರು ಶ್ರೀರಾಮನ ಮಂದಿರ ಕಂಡು ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. MD Hanagi, Zee Kannada News, Haveri.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.